ಜೊತೆಗೆ ಅಂತಹ ಸೌಂದರ್ಯವತಿಯೂ ಹೌದು. ಅವಳ ಸೌಂದರ್ಯಕ್ಕೂ ಅವಳು ಮಾಡಿದ ಉಪಕಾರಕ್ಕೂ ಮನಸೋತು ಬೇಡಿದ ವರಗಳನ್ನು ಕೊಡ್ತೇನೆ ಅಂತ ತಾನೇ ಕೊಟ್ಟ ಮಾತಿಗೆ ಬಲಿಯಾಗಿ ಶ್ರೀರಾಮಚಂದ್ರನನ್ನ ಅರಣ್ಯಕ್ಕೆ ಕಳಿಸುವಂತಹ ಒಂದು ಪ್ರಸಂಗ ಬಂತಲ್ಲ. ನಾನೇ ಸಂತೋಷದಿಂದ ನಿನಗಿಂತಹ ಒಂದು ಬಹುಮಾನ ಕೊಡ್ತೇನೆ ಅಂತ ಹೇಳಿದ್ರೆ ಜಾಣನಾಗ್ತಾ ಇದ್ನೋ ಏನೋ, ಬೇಡಿದ ವರವನ್ನು ಕೊಡ್ತೇನೆ ಅಂತ ಕೇಳಿಬಿಟ್ನಲ್ಲ, ಇಂತಹ ವರ ಕೊಡೋ ಪ್ರಸಂಗ ಬಂತು. ಶ್ರೀರಾಮಚಂದ್ರನನ್ನ ಅರಣ್ಯಕ್ಕೆ ಕಳಿಸುವಂತಹ ವರವನ್ನ ಕೈಕೇಯಿಗೆ ಕೊಡಬೇಕಾಯಿತು. ಅದು ಅವಳಿಗೆ ವರ, ನನಗೆ ಶಾಪ ಅಂತ ಭಾವಿಸಿದ ದಶರಥ ತಾನು ಕೊಟ್ಟ ವರವೇ ತನಗೆ ಶಾಪವಾಗಿ ಪರಿಣಾಮವಾಯಿತು ಅಂತನ್ನುವ ತಾಪದೊಳಗೆ ದಶರಥ ಅಸುನೀಗಿದ, ಸ್ವರ್ಗವನ್ನು ಹೊಂದಿದ್ದಾನೆ ಅಂತನ್ನುವ ಮಾತನ್ನು ಭರತ ತಿಳಿಸ್ತಾನೆ. ಉತ್ತಿಷ್ಠ ಪುರುಷ ವ್ಯಾಘ್ರ ಕ್ರಿಯತಾ ಮುದಕಂಪಿತು ಅಹಂ ಜಾಯಂಚ ಶತ್ರುಘ್ನಃ ಪೂರ್ವಮೇವ ಕೃತೋದಕವು. ನೋಡಿ, ಮುಂದೆ ಮಾತು ಬೆಳೆಸ್ತಾ ಇಲ್ಲ ಭರತ. ನೀನು ರಾಜ್ಯಕ್ಕೆ ಬರಬೇಕು, ನೀನೇ ರಾಜ್ಯ ಆಳಬೇಕು, ನಾನು ನಿನ್ನ ಕೈಯಲ್ಲಿ ಸೇವೆ ಮಾಡಿಕೊಂಡಿರ್ತೇನೆ, ನಿನ್ನ ಅಧೀನವಾಗಿ ನಾ ಇದನ್ನೆಲ್ಲ ಬಹಳ ಹೇಳಬೇಕಾದದ್ದಿನ್ನೂ ಭರತನಿಗಿದೆ. ಸ್ವಲ್ಪ ಪ್ರಾರಂಭ ಮಾಡಿದ. ಯಾವಾಗ ದಶರಥನ ವಾರ್ತೆಯನ್ನು ತಿಳಿಸಿದ, ಮುಂದೆ ಬೇರೆ ಹರಟೆಗೆ, ಅರ್ಥಾತ್ ಹರಟೆ ಎನ್ನುವುದರ ತಾತ್ಪರ್ಯ ತನ್ನ ಭಾವನೆಗಳನ್ನು ಬಿಚ್ಚಿಡುವುದಕ್ಕೆ ಅವಕಾಶ ಕೊಡಲಿಲ್ಲ. ಅಲ್ಲಿ ಧರ್ಮಶಾಸ್ತ್ರದ ಕೆಲಸ ಬಂತು. ಎಲ್ಲಿಯವರೆಗೆ ಲೌಕಿಕ ವ್ಯವಹಾರ ಅಲ್ಲಿಯವರೆಗೆ ಲೌಕಿಕ, ಎಲ್ಲಿ ಶಾಸ್ತ್ರದ ಅಣತಿ ಇದೆ ಅಲ್ಲಿ ನಮ್ಮದೇ ಆದಂತಹ ಆಲೋಚನೆಗಳಿಗೆ ಅವಕಾಶ ಇಲ್ಲ. ಈಗ ತಂದೆಯ ಮರಣದ ವಾರ್ತೆ ರಾಮನಿಗೆ ತಿಳಿಸಿದ ಭರತ. ತಂದೆಯ ಮರಣದ ವಾರ್ತೆ ತಿಳಿದಾಗ ಒಬ್ಬ ಮಗ ತಾನು ಮಾಡಬೇಕಾದ ಕರ್ತವ್ಯ ಏನು ಅಂತ ಶಾಸ್ತ್ರ ಹೇಳುತ್ತದೆ. ಅಲ್ಲಿ ಮಾತನಾಡುವುದಕ್ಕೆ ಮುಂದೆ ಅವಕಾಶ ಇಲ್ಲ. ಕೂಡಲೇ ಹತ್ತು ದಿನದ ಆಶೌಚವನ್ನು ಆಚರಣೆ ಮಾಡಿ ಮಾಡಬೇಕಾದಂತಹ ಔರ್ಧ್ವದೇಹಿಕ ಕರ್ಮಗಳನ್ನು ಮಾಡಬೇಕು. ಮಾಡಿದರೆ ಮುಂದೆ ಅವನಿಗೆ ಶುದ್ಧಿ, ಅವನ ಕರ್ಮಗಳನ್ನು ಅವನು ಮಾಡಿ. ಅಂದರೆ ಶ್ರೀರಾಮಚಂದ್ರನಿಗೆ ತಂದೆಯೇ ಇಲ್ಲ. ಶ್ರೀರಾಮಚಂದ್ರನಿಗೆ ತಂದೆ ಯಾರು, ತಾಯಿ ಯಾರು? ಜಗತ್ತಿಗೆ ತಂದೆ, ಜಗತ್ತಿಗೆ ತಾಯಿ. ಅಂತಹ ಶ್ರೀರಾಮಚಂದ್ರನಿಗೆ ತಂದೆ ಇಲ್ಲ. ತಂದೆಯ ಮರಣಕ್ಕಾಗಿ ಔರ್ಧ್ವದೇಹಿಕ ಕ್ರಿಯೆಯನ್ನು ಮಾಡುವ ಅವಶ್ಯಕತೆ ಇಲ್ಲ. ಆದರೆ ಜಗತ್ತಿಗೆ ತಿಳಿಸ್ತಾ ಇದ್ದಾರೆ. ಓ, ಎಲ್ಲಿಯೋ ಬೇರೆ ದೇಶದೊಳಗೆ, ದೂರ ದೇಶದೊಳಗೆ ಇರ್ತಾರೆ. ಇವತ್ತಿನ ಕಾಲಕ್ಕೆಲ್ಲ ಫೋನ್ ಇದೆ, ವಾಟ್ಸಾಪ್ ಇದೆ, ಸುಲಭವಾಗಿದೆ. ಒಂದು ಕಾಲಕ್ಕೆ ಮರಣದ ವಾರ್ತೆ ಕೂಡಲೇ ತಿಳಿತಾ ಇರಲಿಲ್ಲ. ಬಹಳ ದೂರ ದೇಶದಲ್ಲಿದ್ದರೆ ಮನೆಯಲ್ಲಿ ಯಾರಿದ್ದಾರೋ ಅವರು ಔರ್ಧ್ವದೇಹಿಕ ಕಾರ್ಯವನ್ನು ಮಾಡಿಬಿಡ್ತಾ ಇದ್ರು.
ಮುಂದೆ ಯಾವಾಗಲೋ ಪತ್ರದ ಮೂಲಕವಾಗಿಯೋ ಪ್ರತ್ಯಕ್ಷವಾಗಿಯೋ ಯಾರೋ ವಿಷಯವನ್ನು ತಿಳಿಸಿದರೆ ಮಕ್ಕಳಿಗೆ ಅದು ಗೊತ್ತಾಗಬೇಕು. ಗೊತ್ತಾದ ಮೇಲೆ ಓ ಎಲ್ಲ ಮುಗಿದಿದೆಯಲ್ಲ ಕಾರ್ಯ, ಆಯಿತು ಮುಗಿದಿದ್ರೆ ಬಹಳ ಸಂತೋಷ ಅಂತ ಮುಗಿಸಿಬಿಡಬಾರದು. ಮಗನಿಗೆ ಯಾವಾಗ ವಾರ್ತೆ ಗೊತ್ತಾಗತ್ತೋ ಆಗ ಮತ್ತೆ ಅವನು ಔರ್ಧ್ವದೈಹಿಕ ಕ್ರಿಯೆಯನ್ನು ಶ್ರಾದ್ದಾದಿ ಕರ್ಮಗಳನ್ನು ಮಾಡಲೇಬೇಕು. ಅಂದ್ರೇನೆ ಅವನು ಪಿತೃಋಣದಿಂದ ಮುಕ್ತನಾಗ್ತಾನೆ. ಅವನಿಗೆ ಮುಂದಿನ ಸತ್ಕರ್ಮಗಳನ್ನು ಮಾಡುವುದಕ್ಕೆ ಶುದ್ಧಿ ಅವನಿಗೆ ಬರುವುದಕ್ಕೆ ಸಾಧ್ಯ ಇಲ್ಲದಿದ್ದರೆ ಅವನು ಅಶೌಚದಲ್ಲೇ ಇರ್ತಾನೆ. ಈ ದೃಷ್ಟಿಯಲ್ಲಿ ಭರತ ಅವನು ಶುದ್ಧನಾಗಿದ್ದಾನೆ, ಯಾಕೆಂದರೆ ಔರ್ಧ್ವದೈಹಿಕ ಕ್ರಿಯೆ ಮುಗಿಸಿಕೊಂಡು ಬಂದಿದ್ದಾನೆ. ಶತ್ರುಘ್ನ ಶುದ್ಧನಾಗಿದ್ದಾನೆ. ರಾಮಲಕ್ಷ್ಮಣರಿಗೆ ವಾರ್ತೆ ಗೊತ್ತಿಲ್ಲ, ಇದೀಗ ತಿಳಿಸ್ತಾ ಇದ್ದಾನೆ. ಹಾಗಾದರೆ ಇನ್ನು ಮೇಲೆ ಅವರು ಔರ್ಧ್ವದೈಹಿಕ ಕ್ರಿಯೆ ಮಾಡುವವರೆಗೆ ಬೇರೆ ವಿಚಾರ ಮಾತಾಡೋ ಹಾಗಿಲ್ಲ, ಅದಕ್ಕೇನು ಬೇಕೋ ಆ ಕಾರ್ಯವನ್ನು ಮಾಡಬೇಕು ಅಂತ ಲೋಕಶಿಕ್ಷಣ. ರಾಮದೇವರಿಗೆಲ್ಲಿ ಅಶೌಚ? ಯಚ್ಛೌಚ ನಿಸ್ಸೃತ ಸರಿತ್ಪ್ರಪರೋದಕೇನ ತೀರ್ಥೇನ ಮೂರ್ಧ್ನಿ ಅಧಿಧೃತೇನ ಶಿವ ಶಿವೋಭೂತ್ ಧ್ಯಾತುರ್ಮನಃ ಶಮಲಶೈಲ ನಿಸೃಷ್ಟವಜ್ರಂ ಧ್ಯಾಯೇಚ್ಚಿರಂ ಭಗವತಶ್ಚರಣಾರವಿಂದಂ. ಈ ಎಲ್ಲ ಔರ್ಧ್ವದೈಹಿಕ ಕ್ರಿಯೆಗಳು ನಡೆಯುವುದು ಸ್ಮಶಾನ ಭೂಮಿಯಲ್ಲಿ. ಸ್ಮಶಾನ ಭೂಮಿಗೆ ಒಡೆಯರು ಶಿವ ರುದ್ರದೇವರು. ಅದು ರುದ್ರಭೂಮಿ ಅಂತ ಹೆಸರು. ಆ ರುದ್ರಭೂಮಿ ಸ್ಮಶಾನ ಭೂಮಿ, ಅದಕ್ಕೆ ಒಡೆಯರು ರುದ್ರದೇವರು. ಅಲ್ಲಿರುವಂತಹ ಕರ್ಮಗಳಿಗೆಲ್ಲ ಪ್ರೇರಕರು ರುದ್ರದೇವರು. ಅಂತಹ ಮಹಾನುಭಾವರಾದಂತಹ ಆ ಎಲ್ಲ ಜೀವರಾಶಿಗಳ ಸಂಹಾರಕ್ಕೂ ಕಾರಣರಾಗಿ ಮರಣೋತ್ತರದಲ್ಲಿ ಅವರಿಗೆ ಸದ್ಗತಿಯನ್ನು ಕೊಡುವಲ್ಲಿಯೂ ವಿಶಿಷ್ಟ ಸ್ಥಾನವನ್ನು ಪಡೆದ ರುದ್ರದೇವರಿಗೇನೆ ಯಾವ ಭಗವಂತನ ಪಾದೋದಕದಿಂದ ಪಾವಿತ್ರ್ಯ ಬರುತ್ತೆ ಅಂತ ಶ್ರೀಮದ್ ಭಾಗವತ ಹೇಳುತ್ತದೆ. ಅಂತಹ ಶುಚಿ ಸ್ವರೂಪನಾಗಿರುವಂತಹ ಸ್ವಾಮಿ ಪರಮಾತ್ಮ ಶುಚಿ ಅಂತ ಯಾರಿದ್ದಾರೋ ಅವರಲ್ಲಿ ಆ ಸನ್ನಿಧಾನವನ್ನಿಟ್ಟು ಶುಚಿತ್ವವನ್ನು ನೀಡುವುದಕ್ಕೆ ಶುಚಿ ಸತ್ ಎಂಬ ಹೆಸರನ್ನು ಪಡೆದುಕೊಂಡವ. ಅಂತಹ ಪರಮಶುಭ್ರನಾದ ಹಂಸ ಶುಚಿ ಸತ್, ಶುಚಿ ಪರಶುಕ್ಲರಾದ ವಾಯುದೇವರು ಅವರಲ್ಲಿ ಸನ್ನಿಹಿತನಾದದ್ದರಿಂದ ಶುಚಿ ಸತ್ ಅಂತ ಕರೆಸಿಕೊಳ್ಳುವ ದೇವರಿಗೆ ಎಲ್ಲಿಯ ಅಶೌಚ? ಆದರೂ ಪ್ರಜೆಗಳು, ಜನರು, ಧಾರ್ಮಿಕರು ಹೇಗೆ ವರ್ತನೆ ಮಾಡಬೇಕು ಅನ್ನುವುದನ್ನು ತಿಳಿಸಿಕೊಡುವುದಕ್ಕೆ ಪರಮಾತ್ಮ ಆ ರೀತಿ ಪ್ರವೃತ್ತನಾಗಿದ್ದಾನೆ. ಹೇಳ್ತಾನೆ, ಉತ್ತಿಷ್ಠ ಪುರುಷ ವ್ಯಾಘ್ರ ಕ್ರಿಯತಾ ಮುದಕಂಪಿತು. ತಂದೆಗೆ ಮಾಡಬೇಕಾದಂತಹ ತರ್ಪಣ ಶ್ರಾದ್ದಾದಿ ಕರ್ಮಗಳನ್ನೆಲ್ಲ ನೀನು ಮಾಡಬೇಕು. ನಾವಿಬ್ಬರೂ ಮಾಡಿ ಮುಗಿಸಿದ್ದೇವೆ, ನಿನಗೇನು ಬೇಕೋ ಸೇವೆ ಮಾಡುತ್ತೇವೆ, ಸಹಾಯ ಮಾಡುತ್ತೇವೆ.
ಒಂದು, ಮಗನಾಗಿ ಮಾಡಬೇಕಾದ ಕರ್ತವ್ಯ ಮಾಡದೇ ಇದ್ದರೆ ಶುದ್ಧಿ ಇಲ್ಲ, ಸತ್ಕರ್ಮಗಳನ್ನು ಮಾಡುವುದಕ್ಕೆ ಅಧಿಕಾರ ಇಲ್ಲ, ಒಂದು. ಎರಡನೆಯದಾಗಿ ತಂದೆ, ಇದೊಂದು ಬಹಳ ಮಹತ್ವದ ಮಾತನ್ನು ಹೇಳ್ತಾರೆ. ತಂದೆಗೆ ಅನೇಕ ಜನ ಮಕ್ಕಳು ಇರ್ತಾರೆ. ಅದರಲ್ಲಿ ಒಬ್ಬ ಮಗ ಬಹಳ ಧಾರ್ಮಿಕ, ಬಹಳ ಗುಣವಂತ, ಬಹಳ ವಿನೀತ. ಅಂತಹ ಮಗನ ಮೇಲೆ ತಂದೆಗೆ ಬಹಳ ಪ್ರೀತಿ, ಭಾರಿ ಅಕ್ಕರೆ. ಅವನು ಕೊಟ್ಟಂತಹ ನೀರು ಹಾಗೂ ಪಿಂಡ ಅನ್ನ ಇದು ತಂದೆಗೆ ಅಕ್ಷಯವಾಗಿ ಮುಟ್ತದಂತೆ. ಯಾರ ಮೇಲೆ ತಂದೆಗೆ ಬಹಳ ಸಿಟ್ಟು, ಒಂದು ಹೇಳಿದ ಮಾತನ್ನೂ ಕೇಳ್ತಾ ಇರೋದಿಲ್ಲ, ಧಾರ್ಮಿಕನಾಗಿರೋದಿಲ್ಲ, ಬರೀ ಲಂಡ, ಧರ್ಮಲಂಡ, ಧರ್ಮವನ್ನು ಬಿಟ್ಟು ಇದ್ದಾನೆ, ಮೋಸ ಮಾಡ್ತಾನೆ, ತಂದೆ ತಾಯಿಗಳ ಮಾತನ್ನು ಉಲ್ಲಂಘನೆ ಮಾಡ್ತಾನೆ, ಬಹಳ ಮನಸ್ಸಿಗೆ ನೋವು ಕೊಡ್ತಾನೆ. ಅಂತಹ ಮಗ ಶ್ರಾದ್ದ ಮಾಡಲೇಬೇಕು, ಮತ್ತೆ ಬಿಟ್ಟರೆ ನಡೆಯೋದಿಲ್ಲ. ಆದರೆ ಅವನು ಕೊಟ್ಟದ್ದು ಮುಟ್ಟುವುದಕ್ಕಿಂತ ಧಾರ್ಮಿಕನಾದ ಪ್ರಿಯನಾದ ವ್ಯಕ್ತಿ ಕೊಟ್ಟರೆ ಅದು ಹೆಚ್ಚು ಮುಟ್ಟತ್ತೆ ಎನ್ನುವ ಮಾತನ್ನು ವಾಲ್ಮೀಕಿ ಋಷಿಗಳು ಹೇಳ್ತಾರೆ. ಭರತ ಆ ಮಾತನ್ನು ತಿಳಿಸಿಕೊಡ್ತಾ ಇದ್ದಾನೆ.